ಅಲ್ಟಿಮೇಟ್ಲಿ ಸಿನಿಮಾಗೋಸ್ಕರನೇ ಕಿತ್ತಾಡ್ತಿರೋದು ನಿಮ್ ಎಲ್ರಿಗೂ ಗೊತ್ತಿದೆ ಎಲ್ರಿಗೂ ಗೊತ್ತಿದೆ ಇವ್ರದು ಕಾಟ ಜಾಸ್ತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತು ನಮ್ಮ ನಮ್ಮೊಬ್ರಿಗೆ ಎಲ್ಲ ಇವ್ರೊಬ್ರಿಗೆ ಎಲ್ಲ ಇಲ್ಲಿರೋ ಎಲ್ಲ ಮಾಧ್ಯಮದವ್ರಿಗೂ ಗೊತ್ತು ಎಷ್ಟು ಕಾಟ ಕೊಡ್ತಾರೋ ಅವರು ಅಂತ ಮೇಡಮ್ ಮೇಡಮ್ ನಾಳೆ ಪೋಸ್ಬಿಡ ಮೇಡಮ್ ಮೇಡಮ್ ಇನ್ ಮಾಡ್ಬೇಕು ಅದೆಷ್ಟು ಜನ ಬ್ಲಾಕ್ ಮಾಡಿದಾರ ನಂಬರ್ನ ಅಷ್ಟು ಬ್ಲಾಕ್

ಅಮ್ಮ ಎಷ್ಟು ನಮ್ಗೆ ಎಷ್ಟು ಇದಿದೆ ಗೊತ್ತಾ ನಿಮ್ಗೆ ಹೇಳೋದಕ್ಕೆ ಕಂಪ್ಲೇಂಟ್ಸ್ ಇಷ್ಟಿಷ್ಟು ಉದ್ದ ಮೆಸೇಜ್ ಕಳಿಸ್ತಾರೆ ಇಮೋಷನಲ್ ಮೆಸೇಜ್ ನಾವ್ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಇಷ್ಟು ಮೆಸೇಜ್ ಬರುತ್ತೆ ನಮ್ಗೆ ಅದಕ್ಕೆ ನಾವು ಮಾಡ್ಲೇಬೇಕಾಗತ್ತೆ ನಾನ್ ಹೇಳೋದಲ್ಲ ಎಲ್ರಿಗೂ ಗೊತ್ತಿಲ್ಲ ಇರೋ ಮಾಧ್ಯಮದವ್ರಿಗೆ ಓ ಟಿ ವಿ ಇನ್ನು ಹುಡುಗಿ ಹುಟ್ಟಿಲ್ಲ ಹದಿನೈದು ವರ್ಷ ಆಗಿ ಆಮೇಲೆ ಆಗ್ಲಿ ಮೇಡಮ್ ದೇವಸ್ಥಾನ

ಅಥವಾ ಅಣ್ಣ ತಂದು ಯಾರು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಒಂದು ಐದು ಲಕ್ಷಕ್ಕೆ ಕೊಡ್ಬೋದು ಸಿಮೆಂಟ್ ಅಂಗಡಿ ಹಾಕೋಂಟ್ ನಾವು ಪೇಪರ್ ಅಲ್ಲಿ ಸುಳ್ಳು ಬರ್ದಿತ್ತೇವೋ ನಿಜ ಬರ್ದಿತ್ತೇವೋ ಕಥೆನ ಅದನ್ನು ನಂಬಿ ಗ್ರೈಂಡ್ ಆಗಿ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ದುಡ್ಡು ಹಾಕ್ತಾರೆ ಅಂದರೆ ಅವರು ತಂದೆಯಷ್ಟೇ ಸಮ